Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ರುಚಿಯಾದ ಮತ್ತು ತುಂಬ ಹೆಲ್ದಿಯಾದ ಕೆಸುವಿನ ಗೊಜ್ಜನ್ನು ಮಾಡಿದ್ದೇನೆ. ನೋಡಿ, ಇದು ತುಂಬ ತುಂಬ ಟೇಸ್ಟಿ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಈ ಗೊಜ್ಜು ಮಾಡಲಿಕ್ಕೆ ನೋಡಿ ಈ ಕಪ್ಪು ಕೆಸುವನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಇದನ್ನು ಹಾಲು ಕೆಸು ಅಂತಲೂ ಕೂಡ ಹೇಳ್ತಾರೆ.
ಈ ಕೆಸುವಿನ ಎಲೆಯನ್ನು ಕಟ್ ಮಾಡಿದವಾಗ ನೋಡಿ ದಂಟಿನಿಂದ ಹಾಲಿನ ತರಹ ಲಿಕ್ವಿಡ್ ಹೊರಬರುತ್ತೆ. ಆದ್ದರಿಂದ ಇದನ್ನು ಹಾಲು ಕೆಸು ಅಂತಲೂ ಹೇಳ್ತಾರೆ. ಎಲ್ಲ ಕೆಸುಗಳಿಗಿಂತ ಈ ಕೆಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ಟೇಸ್ಟು ಕೂಡ. ತಿಂದಾಗ ಬಾಯಿ ತುರಿಕೆ ಇದರಲ್ಲಿ ಸ್ವಲ್ಪ ಕಡಿಮೆಯೇ. ನೋಡಿ, ಇದನ್ನು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಚಿಕ್ಕ ಕಡಾಯಿಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಹಾಗೆ ಅದಕ್ಕೆ ಒಂದು ಎರಡು ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ನೀವು ಇಲ್ಲಿ ಕೋಕೋನಟ್ ಆಯಿಲು ಅಥವಾ ಬೇರೆ ಯಾವುದೇ ಆಯಿಲನ್ನು ಕೂಡ ಹಾಕ್ಕೊಳ್ಬೋದು. ಈಗ ಒಂದು ಅರ್ಧ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಅದಕ್ಕೆ ಹಾಕಿದ್ದೇನೆ. ನೋಡಿ, ಉದ್ದಿನಬೇಳೆ ಕೆಂಪಗಾಗಿ ಫ್ರೈ ಆದ ಕೂಡಲೇ ಇದಕ್ಕೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಜೊತೆಯಲ್ಲಿ ಒಂದು ಹಸಿಮೆಣಸನ್ನು ಕೂಡ ಹಾಕಿದ್ದೇನೆ. ನೋಡಿ, ಈಗ ಸೊಪ್ಪನ್ನು ಹಾಕಿದ್ದೇನೆ. ಈಗ ತುಪ್ಪದಲ್ಲಿ ಸೊಪ್ಪು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಂದರೆ ಇದರಲ್ಲಿ ಇದು ಬೇಯಬೇಕು. ಹಾಗೆ ಇದಕ್ಕೆ ನೀರನ್ನು ಕೂಡ ಹಾಕಬಾರ್ದು ನೋಡಿ. ಸೊ ನಾನೀಗ ಇದಕ್ಕೆ ಪಾತ್ರೆಯನ್ನು ಮುಚ್ಚಿಡ್ತಾ ಇದ್ದೇನೆ. ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಟಿರಬೇಕು. ನೋಡಿ, ಸುಮಾರು ಒಂದು ಅರ್ಧ ನಿಮಿಷ ಆದಮೇಲೆ ಈಗ ಮುಚ್ಚಳವನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಇದು ಇದರಲ್ಲಿ ಬಾಡಿದೆ, ಹಾಗೆ ಸಾಫ್ಟ್ ಕೂಡ ಆಗಿದೆ. ಸೊ ಈಗ ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಈ ಸೊಪ್ಪು ಇಲ್ಲಿ ತಣ್ಣಾಗಬೇಕು. ಒಂದೆರಡು ನಿಮಿಷ ಹಾಗೆ ಬಿಟ್ಟಿಟ್ಟಿದ್ದೆ. ಸೊ ಈಗ ಸೊಪ್ಪು ಬಿಸಿ ಆರಿದೆ. ನೋಡಿ, ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಆನಂತರ ಇದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಕೆಸುವಿನ ಸೊಪ್ಪು ತುಂಬ ಹೀಟು, ಸೊ ಒಂದು ಕಾಲು ಸ್ಪೂನು ಜೀರಿಗೆ ಹಾಕಿದರೆ ಸಾಕು. ಇದನ್ನು ಬಿಸಿ ಮಾಡಿಟ್ಕೊಂಡಿದ್ದೆ. ಈಗ ನೋಡಿ, ಇಂಪಾರ್ಟೆಂಟ್ ಅಂದರೆ ನೋಡಿ, ಇದರಲ್ಲಿ ಕೋಕಂ ಹುಳಿಯನ್ನು ನಾಲ್ಕು ನೆನೆಸಿಟ್ಟಿದ್ದೆ, ಅದರಲ್ಲಿ ಎರಡನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ನೋಡಿ, ಈಗ ಸ್ವಲ್ಪ ರುಬ್ಬಲಿಕ್ಕೆ ನೀರನ್ನು ಹಾಕಿ ಇದನ್ನು ಈಗ ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಪೇಸ್ಟ್ ಆಗಬೇಕಂತೇನಿಲ್ಲ, ಸ್ವಲ್ಪ ತರಿತರಿಯಾಗಿದ್ರೂ ಒಳ್ಳೆಯದೇ. ನೋಡಿ, ಈಗ ಅದನ್ನು ಮೊದಲಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಮಿಕ್ಸಿ ಜಾರಿಗೆ ನೀರು ಹಾಕಿ ಈಗ ಇದನ್ನು ತೆಳ್ಳಗೆ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಕೆಸು ಅಂದರೆ ಸ್ವಲ್ಪ ಬಾಯಿ ತುರಿಕೆ ಇದ್ದೇ ಇರುತ್ತೆ. ಆದ್ದರಿಂದ ಈಗ ನೋಡಿ ಮತ್ತೆ ಎರಡು ಪೀಸು ಕೋಕಂ ಹುಳಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈ ಕೋಕಂ ಹುಳಿ ತುಂಬ ತಂಪು, ಈ ಹೀಟಾಗಿರುವ ಈ ಕೆಸುವಿಗೆ ಇದು ತುಂಬ ಒಳ್ಳೆಯದಾಗುತ್ತೆ, ಹಾಗೆ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ನೋಡಿ, ಈಗ ಸ್ಟವ್ ಮೇಲಿಟ್ಟು ಲೋ ಫ್ಲೇಮ್ನಲ್ಲಿ ತಿರುಗಿಸ್ತಾ ಇದ್ದೇನೆ. ಮತ್ತು ನೋಡಿ, ಸುಮಾರು ಒಂದೆರಡು ನಿಮಿಷ ಆದ ನಂತರ ಈ ರೀತಿ ಸ್ಟೇಜ್ಗೆ ಇದು ಬಂದಿದೆ.
ನೋಡಿ, ಈಗ ತುಂಬ ಚೆನ್ನಾಗಿ ಪರಿಮಳ ಕೂಡ ಬರ್ತಾ ಇದೆ. ಇದು ತುಂಬ ಹೆಲ್ದಿಯಾದ ಇದು ಗೊಜ್ಜು ಇದಾಗಿದೆ. ಹಾಗೆ ಇದನ್ನು ಎರಡು ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ, ಯಾಕೆಂದರೆ ಇದಕ್ಕೆ ನಾವು ತೆಂಗಿನಕಾಯಿ ಅಂತೂ ಹಾಕೇ ಇಲ್ಲ. ನೋಡಿ, ಈಗ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸು ಹಾಗೆ ಸಾಸಿವೆ ಒಗ್ಗರಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇದನ್ನೊಮ್ಮೆ ನೀವು ಮಾಡಿ ನೋಡಿ. ಇದು ತುಂಬ ಟೇಸ್ಟಿಯಾಗಿದೆ, ಹಾಗೆ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಈ ದಿನ ಅನ್ನವನ್ನು ಇದರಲ್ಲೇ ಊಟ ಮಾಡೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿದೆ ಇದು. ನೋಡಿ, ಒಗ್ಗರಣೆ ಆದಮೇಲೂ ಕೂಡ ಮತ್ತೊಮ್ಮೆ ಇದು ಕುದಿ ಬಂದರೆ ಒಳ್ಳೆಯದು.
ಗೊಜ್ಜು ಸ್ಟೌವಲ್ಲಿ ದಪ್ಪಗಾಗ್ತಾ ಇರುವಾಗ ಪಟ ಪಟ ಅಂತ ಸಿಡಿಯುತ್ತೆ. ಆದ್ದರಿಂದ ನಿಮ್ಮ ಮುಖವನ್ನು ಸ್ವಲ್ಪ ದೂರನೇ ಇಟ್ಕೊಳ್ಳಿ, ಕಣ್ಣುಗಳಿಗೆ ತಾಗಬಾರ್ದು.